Good morning baby.
Happy Children's Day.
ತುಂಬ ಟೇಸ್ಟಿ ಟೇಸ್ಟಿ ಜಾಮೂನ್. ಹಲಸು ತಂದಿತು, ಜೇನು ಕಲಸಿತು, ಹಲಸು ತಂದಿತು. Good morning everyone. ಇದು ಥರ್ಸ್ಡೇ ಮಾರ್ನಿಂಗ್. ಮಾರ್ನಿಂಗ್ ರೊಟೀನ್ ಹೇಗೆಲ್ಲ ಇರುತ್ತೆ ನೋಡ್ಕೊಬರೋಣ. ಮಾರ್ನಿಂಗ್ ನಾನು 5, 5:30 ಅಷ್ಟೊತ್ತಿಗೆ ಎದ್ದೇಳ್ತೀನಿ. ಇವತ್ತು 5:15 ಆಗಿತ್ತು ನಾನು ಎದ್ದೇಳೋಷ್ಟೊತ್ತಿಗೆ. ಬಾಲ್ಯವು ನಾವು ಶಾಶ್ವತವಾಗಿ ಪ್ರೀತಿಸುವ ಪ್ರಯಾಣವಾಗಿದೆ. ಪ್ರತಿ ಮಗುವಿಗೆ ಅದನ್ನು ಸುಂದರವಾಗಿಸೋಣ. ಮಕ್ಕಳ ದಿನಾಚರಣೆಯ ಶುಭಾಶಯಗಳು ಪ್ರತಿಯೊಬ್ಬರಿಗೂ. ಮತ್ತು ಇವತ್ತು ಥರ್ಸ್ಡೇ ಆಗಿರೋದ್ರಿಂದ ಮನೇಲಿ ಪೂಜೆ ಮಾಡಬೇಕು. ಬಟ್ ನಾನು ಮಾಡೋ ಆಗಿರಲಿಲ್ಲ, ನಮ್ಮ ಅತ್ತೆ ಅವ್ರ ಹತ್ರನೇ ಮಾಡಿಸ್ಬೇಕಾಗಿತ್ತು. ಅವರು ಕೂಡ ಇವತ್ತು ಬೆಳಗ್ಗೆ ಬೇಗನೆ ಎದ್ದಿದ್ದರು. ಎಲ್ಲೋ ಒಂದು ಕಡೆ ಪ್ರೋಗ್ರಾಮ್ ಇತ್ತು, ಹಾಗಾಗಿ ಹೋಗೋದಕ್ಕೋಸ್ಕರ ಬೆಳಗ್ಗೆನೇ ಬೇಗ ಎದ್ದು ನೀರೊಲೆಗೆ ಹುರಿ ಹಾಕ್ಕೊಂಡಿದ್ರು. ನಾನು ಎದ್ದು ಬಾಗಿಲಿಗೆಲ್ಲ ನೀರು ಹಾಕಿ, ನೋಡಿ ನಮ್ಮ ಲಕ್ಕಿ ಬಾಗ್ಲಿಗೆ ನೀರು ಹಾಕೋಣ ಅಂತ ಬಂದಿದ ತಕ್ಷಣ ಈಚೆ ಬಂದ್ಬಿಟ್ಟು ಹೊಟ್ಟೆ ಹಸ್ತಿದೆ ಏನಾರ ಕೊಡು ಅಂತ ಹೇಳ್ಬಿಟ್ಟು ಹಂಗೆ ಆಡ್ತಿದ್ಲು. ಅವಳನ್ನ ಆ ಕಡೆ ಕಟ್ಟಾಕ್ಬಿಟ್ಟು ಬಂದು ಬಾಗಿಲು ಕಸ ಗುಡ್ಸೋಣ, ನೀರು ಹಾಕೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೂರ್ಯ ಉದಯ ಆಗೋಕ್ಕಿಂತ ಮುಂಚೆ ಬಾಗಿಲು ತೊಳಿಬೇಕು, ಬಾಗಿಲು ಸಾರಿಸಿ ರಂಗೋಲಿ ಬಿಡಬೇಕಂತ ದೊಡ್ಡೋರು ಹೇಳ್ತಾರೆ. ನಾವು ಕೂಡ ಅದನ್ನೇ ಪಾಲಿಸ್ತೀವಿ, ತುಂಬ ಒಳ್ಳೆಯದು. ನನಗೆ ರಂಗೋಲಿ ಹಾಕೋದು ಎಕ್ಸ್ಪೆಷಲಿ ಅಂತಂದರೆ ತುಂಬಾ ಇಷ್ಟ, ದೊಡ್ಡ ದೊಡ್ಡ ರಂಗೋಲಿ ಹಾಕೋದು. ಬಟ್ ಟೈಮ್ ಸಿಗಲ್ಲ. ಟೈಮ್ ಇದ್ದಾಗ ದೊಡ್ಡ ದೊಡ್ಡದಾಗಿ ಹಾಕ್ತೀನಿ, ಟೈಮ್ ಇಲ್ಲದೆ ಇದ್ದಾಗ ಚಿಕ್ಕದು ಹಾಕ್ಬಿಡ್ತೀನಿ. ಯಾಕಂದರೆ ಡ್ಯೂಟಿಗೂ ಹೋಗಬೇಕು, ಮನೇಲೂ ಮಾಡ್ಕೊಳ್ಬೇಕಂದ್ರೆ ಸ್ವಲ್ಪ ರಿಸ್ಕ್ ಅನಿಸುತ್ತೆ. ಅದರಲ್ಲೂ ನನ್ನ ಮಗಳು ಬೇರೆ ಸಿಕ್ಕಾಪಟ್ಟೆ ಟಾರ್ಚರ್ ಕೊಡ್ತಾಳೆ, ಹಾಗಾಗಿ ಸಿಂಪಲಾಗಿ ಬಿಡಿಸ್ಕೊಳ್ತಾ ಇದ್ದೀನಿ. ನನಗೆ ಪ್ರತಿದಿನ ಬಾಗಿಲು ತೊಳೆದು ಬಾಗಿಲಿಗೆ ರಂಗೋಲಿ ಹಾಕಿದ್ರೇ ಸಮಾಧಾನ. ಮತ್ತು ನಮ್ಮದು ಹಳ್ಳಿ ಆಗಿರೋದ್ರಿಂದ ಯಾವುದೇ ಥರದ ವೆಹಿಕಲ್ ಶಬ್ದ ಆಗಲಿ, ಏನು ಇಂಡಸ್ಟ್ರೀಸು, ಫ್ಯಾಕ್ಟ್ರೀಸ್ ಆ ಥರದ್ದು ಏನು ಗಿಜಿ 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 ಸೌಂಡ್ ಇರಲ್ಲ. ಅಷ್ಟೊತ್ತಿನಲ್ಲಿ ಪಕ್ಷಿಗಳ ಕಲರವ, ಏನೋ ಒಂಥರ ತಂಪಾದ ವಾತಾವರಣ. ಇನ್ನು ನಮ್ಮ ಮನೆ ಮುಂದೆನೇ ಹೊಲ ಇದೆ, ತೆಂಗಿನ ತೋಟಗಳಿದ್ದಾವೆ. ಹೊಂಬಾಳೆ ಹೊಡೆದಿದ್ರಂತೂ ಅದ್ರ ಸ್ಮೆಲ್ ಅಂತೂ ಸುಗಂಧ ಎಷ್ಟು ಘಮ ಅಂತಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ಹಳ್ಳಿ ವಾತಾವರಣನೇ ಒಂಥರ ಚೆಂದ. ಆರೋಗ್ಯಕ್ಕೆ ಯಾವತ್ತೂ ಹಳ್ಳಿನೇ ಚೆಂದ, ಪಟ್ಟಣ ಎಂಜಾಯ್ ಮಾಡೋದಕ್ಕೆ ಚೆಂದ ಅಂತ ಹೇಳ್ತಾರಲ್ಲ ಆ ರೀತಿ. ಬಟ್ ನನಗೆ ಹಳ್ಳಿ ಲೈಫೇ ಇಷ್ಟ. ಬಟ್ ಎಲ್ಲ ಥರ ಸೌಕರ್ಯಗಳು ಇದ್ದರೆ ಚೆಂದ, ಇಲ್ಲಾಂದರೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಇದು ತುಂಬ ಸಿಂಪಲ್ ಆದಂಥ ರಂಗೋಲಿ, ಪ್ರತಿಯೊಬ್ಬರು ಕೂಡ ಬಿಡಿಸ್ಬೋದು. ನಾನು ಇವತ್ತು ಸ್ವಲ್ಪ ಕೆಲಸ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ಸಿಂಪಲಾಗಿ ಬಿಡಿಸ್ಕೊಳ್ತಾ ಇದ್ದೀನಿ.
ಬೆಳಗ್ಗೆ ಇನ್ನು ಸೂರ್ಯ ಉದಯ ಆಗೋಕ್ಕಿಂತ ಮುಂಚೆ ಬಾಗಿಲು ತೊಳೆದು ಬಾಗಿಲೆಲ್ಲ ಸಾರಿಸಿ ರಂಗೋಲಿ ಬಿಟ್ಟು ಬಾಗಿಲನ್ನ ಓಪನ್ ಮಾಡಿ ಇಡಬೇಕಂತೆ. ಲಕ್ಷ್ಮಿ ಬರೋ ಟೈಮ್ ಅಂತೆ ಅದು, ಲಕ್ಷ್ಮಿ ಮನೆ ಒಳಗೆ ಬರ್ತಾಳಂತೆ. ಅಕಸ್ಮಾತ್ ನಾವು ಏನಾದರೂ ಇನ್ನೂ ಕಾಲು ಚಾಚ್ಕೊಂಡು ಮಲ್ಕೊಂಡು ಬಾಗಿಲೇ ತೆಗಿಲ್ಲ ಅಂದರೆ ಲಕ್ಷ್ಮಿ ಒಳಗೆ ಬರೋದಿಲ್ಲ. ಹಾಗಾಗಿ ಸೂರ್ಯ ಉದಯ ಆಗೋಕ್ಕಿಂತ ಮುಂಚೆ ಎದ್ದು ಹೆಣ್ಮಕ್ಳು ಮನೇಲಿ ಬಾಗಿಲು ತೊಳೆದು ರಂಗೋಲಿ ಹಾಕಿ ಬಾಗಿಲನ್ನ ತೆಗೆದಿಡಬೇಕು ಅಂತ ಹೇಳೋರು. ನಾನು ಅದನ್ನೇ ಪಾಲಿಸ್ತಾ ಇದ್ದೀನಿ. ಮತ್ತು ಇವತ್ತು ಮಕ್ಕಳ ದಿನಾಚರಣೆ ಇರೋದ್ರಿಂದ ನನ್ನ ಮಗಳನ್ನ ಸ್ಕೂಲಿಗೆ ಬೇಗನೆ ರೆಡಿ ಮಾಡಬೇಕು. ಮತ್ತು ಡ್ರೆಸ್ ಕೋಡ್ ಕೂಡ ಹೇಳಿದ್ದಾರೆ, ಎಲ್ಲ ರೆಡಿ ಮಾಡಿದ್ದೀನಿ. ಮತ್ತು ಏನಾದರೂ ಸ್ವೀಟ್ ಮಾಡಿಕೊಡು ಮಮ್ಮಿ ಅಂತ ನಿನ್ನೆನೇ ಗುಲಾಬ್ ಜಾಮೂನ್ ಬೇಕಂತ ಹೇಳಿದ್ದಾಳೆ, ಅದನ್ನು ಸಹ ಮಾಡಿಕೊಡ್ಬೇಕು. ನೋಡಿ, ಈ ಥರ ರಂಗೋಲಿ ಬಿಡಿಸಿದ್ದೀನಿ ಸಿಂಪಲ್ಲಾಗಿ. ಇನ್ನು ನಮ್ಮ ಬೆಕ್ಕು ಓಡೋಯ್ತು. ನಮ್ಮ ನಾಯಿ ನೋಡಿ ಬೆಕ್ಕನ್ನು ಕರಿತೈತೆ. ನಮ್ಮ ಬೆಕ್ಕು ನೋಡಿ ಅಲ್ಲಿ ಮುಂದೆ ಇದೆ ನೋಡಿ, ಅಲ್ಲಿ ಕಣ್ಣು ಕಾಣಿಸ್ತಿದೆಯಲ್ಲ ಲೈಟಿಂಗ್ಸ್ ಥರ, ಅದೇ ನಮ್ಮ ಬೆಕ್ಕು. ಇದು ಬಾಬಾ ಅಂತ ಕರಿತೈತೆ, ಅದು ತಿರುಗಿ ತಿರುಗಿ ನೋಡ್ತೈತೆ. ತೋರ್ಸೋಣ ಅಂತ ಹೇಳ್ಬಿಟ್ಟು ನಿಮಗೊಂದು ವೀಡಿಯೋ ಕ್ಲಿಪ್ ಹಾಕಿದೆ. ನೋಡಿ ಕಣ್ಣು ಹೆಂಗೆ ಕಾಣುತ್ತೆ ಲೈಟಿಂಗ್ಸ್ ಥರ. ಇನ್ನು ಟೈಮ್ ಆಗೋಗ್ಬಿಡುತ್ತೆ, ಬೇಗ ದೀಪ ಹಚ್ಚಬೇಕು, ಅಮ್ಮನ ಹತ್ರ ಹಚ್ಚಿಸ್ಬಿಡೋಣ. ಇನ್ನು ಅವರು ಎಲ್ಲೋ ಹೊರಗಡೆ ಹೋಗಿ ಬಂದರೆ ಟಯರ್ಡ್ ಆಗಿಬಿಟ್ಟಿರ್ತಾರೆ, ಇನ್ನು ಅವರಿಗೂ ಬಂದೆಲ್ಲ ಮಾಡ್ಕೊಳಕ್ಕಾಗಲ್ಲ. ಈಗಲೇ ಎಲ್ಲ ರೆಡಿ ಮಾಡಿಕೊಟ್ಬಿಟ್ರೆ ದೀಪ ಹಚ್ಬಿಟ್ಟು ಹೋಗ್ತಾರೆ ಅಂತೇಳ್ಬಿಟ್ಟು ಬೇಗ ಬೇಗ ಕಸ ಗುಡಿಸ್ಕೊಳ್ತಾ ಇದ್ದೀನಿ. ಇನ್ನು ನನ್ನ ಮಗಳೆದ್ರೆ ಕೆಲಸ ಮಾಡೋಕ್ಕೆ ಬಿಡಲ್ಲ, ಏನೇ ಮಾಡೋಕ್ಕೋದ್ರೂ ಅಮ್ಮ ನಾನು ಮಾಡ್ತೀನಿ, ಅಮ್ಮ ನಾನು ಇದು ಮಾಡ್ತೀನಿ ಅದು ಮಾಡ್ತೀನಿ, ಇಲ್ಲ ಎತ್ಕೋ ನನಗೆ ಅದು ಮಾಡು ಇದು ಮಾಡು ಅಂತ ಹೇಳ್ಬಿಟ್ಟು ಟಾರ್ಚರ್ ಕೊಡ್ತಾಳೆ. ಹಾಗಾಗಿ ಬೇಗ ಬೇಗ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕಸ ಗುಡಿಸ್ಕೊಳ್ತಾ ಇದ್ದೀನಿ. ಇನ್ನು ಬೇಗ ಬೇಗ ಮಾಡ್ಕೊಳ್ಳೋಣ ಅಂತ ಕಸ ಗುಡಿಸ್ಕೊಳ್ಳೋ ಅಷ್ಟೊತ್ತಿಗೆ ಆಗಲೇ ಅಮ್ಮ ಬಾ ಅಂತ ಸೌಂಡ್ ಬಂತು. ಇನ್ನು ಕರೆದಿದ ತಕ್ಷಣ ನಾನೇ ಹೋಗಬೇಕು, ಇಲ್ಲಾಂದರೆ ಸಿಟ್ಟು ಬಂದ್ಬಿಡುತ್ತೆ ಅವಳಿಗೆ. ಇವತ್ತೇನು ಇವತ್ತು ಸ್ಪೆಷಲ್ಲು? ಏನು ಸ್ಪೆಷಲ್ಲು? ಹ್ಯಾಪಿ ಚಿಲ್ಡ್ರನ್ಸ್ ಡೇ ಬಂಗಾರ. ಇವತ್ತು ಮಕ್ಕಳ ದಿನಾಚರಣೆ ಪಾಪಣಿ. ಎಲ್ಲ ಇದೆ ಚಿನ್ನಮ್ಮ? Good morning baby. ಹೆಂಗೆ ಹೆಂಗೆ ಎದ್ದೇಳೋದು ಅಪ್ಪ. ಇವತ್ತು ಸ್ಕೂಲಲ್ಲಿ ಗೇಮ್ಸ್ ಎಲ್ಲ ಆಡಿಸ್ತಾರೆ, ಚೆನ್ನಾಗಿ ಆಡಬೇಕು, ಫಸ್ಟ್ ಬರಬೇಕು. ರೈಟ್ ಸೈಡ್ ಎದ್ದೇಳ್ಬೇಕಲ್ವಾ? ಈ ಕಡೆಗೆ ಅಜ್ಜ ನೋಡು, ಹಿಂಗೆ ಮಾ. ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್ ಹೇಳು ಎಲ್ಲರಿಗೂ.
Good morning.
Happy children's day ಹೇಳು ಎಲ್ಲರಿಗೂ.
Happy Children's Day.
Happy Children's Day ಎಲ್ಲರಿಗೂ. ಬೈ ಹೋಗೋಣ. ಇನ್ನು ಅವಳನ್ನ ಎದುರಿಸ್ಕೊಂಡು ಕರ್ಕೊಂಡು ಬಂದು ಸಮಾಧಾನ ಮಾಡಿ ಕೂರಿಸಿ ನೆಲ ತೊಳಿತಾ ಇದ್ದೀನಿ.
ಗಿಫ್ಟ್.
ಇನ್ನು ಆಟ ಆಡ್ತಾಯಿದ್ಲು.
ಗಿಫ್ಟ್ ವಿನ್ ಆದ್ರೆ ಪ್ರೈಸ್ ಕೊಡೋದು, ಗಿಫ್ಟ್ ಅಲ್ಲ.
ನಮ್ಮ ಅಪ್ಪನ ಕರ್ಕೊಬಂದು ನಾನು ಪರಿಚಯ ಮಾಡಿಕೊಡ್ತೀನಿ, ನಾನು ವ್ಲಾಗ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಪ್ಪನ ಕ್ಯಾಮ್ರಾ ಮುಂದೆ ನಿಲ್ಲಿಸ್ಬಿಟ್ಟು ಪರಿಚಯ ಮಾಡಿಕೊಡ್ತಾವಳೆ. ಇವಳು ನಮ್ಮ ಅಯ್ಯ ಅಂತ ಹೇಳ್ಬಿಟ್ಟು ಹಾಯ್ ಮಾಡು ಅಯ್ಯ ಕ್ಯಾಮ್ರಾಗೆ ಅಂತ ಹೇಳ್ಬಿಟ್ಟು ಹಾಯ್ ಮಾಡಿಸ್ತಿದ್ದಾಳೆ. ಇವ್ರು ನಮ್ಮ ಅಪ್ಪ, ಅಂದರೆ ನಮ್ಮ ಮನೆಯವರ ತಂದೆ. ಇನ್ನು ಇವರು ನಮ್ಮ ಚಿಕ್ಕತ್ತೆ, ನಮ್ಮ ಅತ್ತೆ ಅವರ ತಂಗಿ, ಅವ್ರನ್ನೂ ಪರಿಚಯ ಮಾಡಿಸ್ತಿದ್ದಾಳೆ. ಎಲ್ಲರೂ ಅದೇ ಪ್ರೋಗ್ರಾಮ್ ಅಂತ ಹೇಳಿದ್ನಲ್ಲ, ಅಲ್ಲಿಗೆ ರೆಡಿಯಾಗಿ ಹೊರಟಿದ್ದಾರೆ. ಇನ್ನು ಇವರು ನಮ್ಮ ಅತ್ತೆ, ನಮ್ಮ ಮನೆಯವರ ಅಮ್ಮ.
ನೀರು
Thanks.
ನೀರುವಾ.
ನಾನು ಬೇಕಾ? ನಾನು ಬಂದೆ. Happy children's day. Hi, ನಾನು ಯಾರು?
ಆಯ್.
ಮಮ್ಮಿ.
ಇವರ ಮಮ್ಮಿ ನಾನು. ಅಷ್ಟೇ. ನೆಲ ಎಲ್ಲ ತೊಳೆದ್ಬಿಟ್ಟು ಈಚೆ ಬಂದರೆ ನೋಡಿ, ಇಲ್ಲಿ ರಾತ್ರಿ ಮಳೆ ಸಿಕ್ಕಾಪಟ್ಟೆ ಬಂತು ನಮ್ಮೂರಲ್ಲಿ. ಹೊಲ ಫುಲ್ಲು ಮಲ್ಕೊಂಬಿಟ್ಟಿದೆ. ಹೀಗೆ 2-3 ದಿನ ಬಂದರೆ ರಾಗಿ ಎಲ್ಲ ಮೊಳಕೆ ಬಂದುಬಿಡುತ್ತೆ. ಹೋಯ್ತು ಈ ಸಲಿನೂ ರಾಗಿ, ರೇಟ್ ಸಿಕ್ಕಾಪಟ್ಟೆ ಆಗುತ್ತೆ. ಇನ್ನು ಪ್ರೋಗ್ರಾಮಿಗೆ ಹೊರಟಿದ್ರು ಅಂತ ಹೇಳಿದ್ನಲ್ಲ, ಆಟೋ ಬಂತು, ಎಲ್ಲರೂ ಹೋಗ್ತಾ ಇದ್ದಾರೆ. ಅವರಿಗೆಲ್ಲ ಬಾಯ್ ಹೇಳ್ಬಿಟ್ಟು ಕಳಿಸ್ಕೊಟ್ಟು ಇನ್ನು ಇಬ್ಬರೇ, ಇನ್ನು ಈ ಕಡೆ ಇವಳನ್ನೂ ನೋಡ್ಕೋಬೇಕು, ಈ ಕಡೆ ಕೆಲಸನೂ ಮಾಡ್ಕೋಬೇಕು. ಹಂಗಾಗಿ ಬಂದು ಬೇಗ ಜಾಮೂನ್ ಮಾಡ್ಕೊಡ್ತೀನಿ ಅಂತ ರಾತ್ರಿನೇ ಹೇಳಿದ್ನಲ್ಲ, ಇನ್ನೂ ಬಿಡಲ್ಲ, ಸ್ಕೂಲಿಗೆ ಜಾಮೂನ್ ಬೇಕೇ ಬೇಕಂತಾಳೆ.
ಹಾಯ್ ಫ್ರೆಂಡ್ಸ್, ಇವತ್ತು ಚಿಲ್ಡ್ರನ್ಸ್ ಡೇ ಇರೋದ್ರಿಂದ ಪಾಪುಗೆ ಜಾಮೂನ್ ಮಾಡ್ಬೇಕು ಅನ್ಕೊಂಡಿದ್ದೀನಿ.
ಹಾಗಾಗಿ ಜಾಮೂನ್ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ಗುಲಾಬ್ ಜಾಮೂನ್ ಹೇಗೆಲ್ಲ ಮಾಡ್ತೀನಿ, ನಾನು ಯಾವ ರೀತಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀನಿ ಬನ್ನಿ. ಪಾಪಣಿ, ಇವತ್ತು ಎಷ್ಟು ಜಾಮೂನ್ ತಿಂತೀಯಾ?
ಇಷ್ಟವನು.
You love jamun? ಅಷ್ಟು ತಿಂತೀಯಾ? ನಿಂಗೆ ಜಾಮೂನ್ ಅಂದರೆ ಇಷ್ಟನಾ?
ಹ್ಮ್
ತುಂಬ ಇಷ್ಟನಾ? ನಿಮ್ಮ ಮೇಡಮ್ಗೂ ತಗೊಂಡು ಹೋಗ್ತೀಯಾ?
ಹ್ಮ್
ಹ್ಞೂ ಸರಿ, ಮಾಡೋಣ ಇವಾಗ.
ಹ್ಮ್
ನಿಮ್ಮ ಮ್ಯಾಮ್ ತುಂಬ ಕಷ್ಟಪಡ್ತಾರಾ ನಿಮಗೆಲ್ಲ ಹೇಳ್ಕೊಡೋದಕ್ಕೆ?
ಹ್ಮ್ ಹ್ಮ್
ಅದಕ್ಕೆ ನಿಮ್ಮ ಮ್ಯಾಮಿಗೆ ತೊಗೊಂಡು ಹೋಗ್ತೀಯಾ?
ಹ್ಮ್.
ಹ್ಞೂ.
ನೋಡಿ ಮಮ್ಮಿ, ಎಷ್ಟು ಬಲಿಸ್ಬೇಕು ಜಾಮೂನ್.
ಇಂಡಿಯಾಸ್ ನಂಬರ್ 1 ಗುಲಾಬ್ ಜಾಮೂನ್ ಅಂತೆ.
Gulab jamun ಮಾಡು.
175 gram, 160 plus 15 grams extra ಇದೆ. 35 ಜಾಮೂನ್ಸ್ ಮಾಡ್ಬೋದಂತ ಇದ್ರಲ್ಲಿ ಕೊಟ್ಟಿದ್ದಾರೆ. ನೋಡೋಣ ಎಷ್ಟು ಜಾಮೂನ್ ಮಾಡ್ಬೋದು ಅಂತ ಹೇಳ್ಬಿಟ್ಟು. ನಿನ್ನ ತಲೆ ಕಾಣತ್ತಲ್ಲ ವೀಡಿಯೋಗೆ. ಇಲ್ಲಿ ಚಿಕ್ಕ ಚೇರ್ ಎತ್ಕೊಬರೋಗು, ನೀನು ಕಾಣಿಸ್ತೀಯ ಅವಾಗ.
ಇಲ್ಲ, ಬೇಡ.
ಚಿಕ್ಕ ಚೇರ್ ಎತ್ಕೊಬರೋಗ ಮೇಲೆ ನಿಂತ್ಕೊ. ಸ್ವಲ್ಪ ಸ್ವಲ್ಪನೇ ನೀರು ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಟ್ಟಿದ್ದೀನಿ. ಮಾಮೂಲಿ ಚಪಾತಿ ಹಿಟ್ಟು ಹೇಗೆ ಕಲಿಸ್ಕೊತೀರೋ ಅದೇ ಥರ ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಒಂದೇ ಸತಿ ಜಾಸ್ತಿ ನೀರು ಹಾಕೋದಕ್ಕೆ ಹೋಗ್ಬೇಡಿ, ಮೆತ್ತಗಾಗ್ಬಿಡುತ್ತೆ. ಕನ್ಸಿಸ್ಟೆನ್ಸಿ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಪಾಕ ಮಾಡ್ಕೊಳ್ಳೋಣ ಬನ್ನಿ.
ಬನ್ನಿ, ಪಾಕ ನೋಡ್ಕೊಳ್ಳೋಣ.
ಪಾಕ ನೋಡ್ಕೊಂಡು ನೀರು ಹಾಕೊಳ್ಳೋಣ.
ಜಾಮೂನ್ ಪಾಕಿಟ್, ಜಾಮೂನ್ ಪಾಕಿಟ್.
2 ಲೋಟದಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ ನಾನು ಪಾಕಕ್ಕೆ. ಇನ್ನು ಈ ಕಡೆ ಹಾಗೆ ಹಾಲು ಕಾಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇಟ್ಟಿದ್ದೀನಿ.
ನಾವು ಪಾಕೆಟ್ ಹಾಲು ತರೋದಿಲ್ಲ ಫ್ರೆಂಡ್ಸ್, ಇಲ್ಲ ನಾಟಿ ಹಸ ಇಲ್ಲಾಂದರೆ ಎಮ್ಮೆ ಹಾಲು ಅದನ್ನು ಯೂಸ್ ಮಾಡೋದು. ಮತ್ತು ಈ ಲೋಟದಲ್ಲಿ 3 ಕಪ್ಪಷ್ಟು ನೋಡ್ಕೊಳ್ಳಿ, ಮೀಡಿಯಮ್ ಟೀ ಕುಡಿತಾರಲ್ಲ ಆ ಲೋಟದಲ್ಲಿ 3 ಕಪ್ಪಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ.
ಅಮ್ಮ ಕ್ಯಾಮ್ರಾ ಉದ್ದಕ್ಕೆ ಬರಲಿಲ್ಲ.
ಸಾಕು ಸಾಕು, ಇಷ್ಟಿಷ್ಟು 3 ಲೋಟದಷ್ಟು ಹಾಕ್ಕೊಳ್ತಾ ಇದ್ದೀನಿ. ಒಂದು 3 ಲವಂಗ ಹಾಕ್ಕೊಳ್ತಾ ಇದ್ದೀನಿ, ಘಮ ಬರಲಿ ಅಂತ ಹೇಳ್ಬಿಟ್ಟು. ಮತ್ತು ಒಂದೆರಡು ಏಲಕ್ಕಿನ ಕುಟ್ಟು ಹಾಕೊಳ್ಳೋಣ ಬನ್ನಿ. 2 ಏಲಕ್ಕಿನ ಕುಟ್ಟು ಹಾಕ್ಕೊಳ್ತಾ ಇದ್ದೀನಿ.
ಎಲ್ಲಿ ಮಮ್ಮಿ?
ಕುದಿ ಬರಲಿ ಚೆನ್ನಾಗಿ, ಸ್ವಲ್ಪ ಗಟ್ಟಿಯಾಗಲಿ ಪಾಕ.
ಆಯ್ತು
ನೋಡಿ, ಉಂಡೆ ಮಾಡಿದ್ದೀವಿ. ಇನ್ನು ಈ ಕಡೆ ಪಾಕನೂ ಚೆನ್ನಾಗಿ ಕುದ್ದಿದೆ. ಇದನ್ನ ಇನ್ನೊಂದಕ್ಕೆ ಬೇರೆದಕ್ಕೆ ಸೋಸ್ಕೊಳ್ಳೋಣ. ಹಾಗೆ ಕೂಡ ಹಾಕೋದು, ಬಟ್ ಕೆಲವೊಂದು ಶುಗರಲ್ಲಿ ಧೂಳೆಲ್ಲ ಇರುತ್ತೆ, ಅದು ಕೂಡ ಹಾಗೆ ಇದ್ಬಿಡುತ್ತೆ. ಹಾಗಾಗಿ ಸೋಸ್ಕೊಳ್ಳೋಣ ಬನ್ನಿ. ಅದನ್ನ ಚೆನ್ನಾಗಿ ಉಂಡೆನ ಮಾಡ್ಕೊಂಡಿದ್ದೀನಿ. 25 ಜಾಮೂನ್ ಆಗಿದೆ ಫ್ರೆಂಡ್ಸ್, 175 ಗ್ರಾಮ್ ಹಿಟ್ಟಿಗೆ.
ಎಲ್ಲ ಎಲ್ಲಿದಾವೆ?
ಸಿಮ್ಮಲ್ಲಿ ಇಟ್ಬಿಟ್ಟು ಇದನ್ನ ಸೋಸ್ಕೊಳ್ತಾ ಇದ್ದೀನಿ ಪಾಕನ ಬೇರೆ ಪಾತ್ರೆಗೆ.
ಧೂಳಿದಾವೆಲ್ಲ.
ನೋಡಿ ಇಲ್ಲಿ ಸಕ್ಕರೆನಲ್ಲಿ ಎಷ್ಟು ಧೂಳಿದೆ. ಇದನ್ನು ಸ್ವಲ್ಪ ಹಂಗೆ ಕುದಿಯೋಕೆ ಬಿಡೋಣ.
ಅದನ್ನ ಬೇಯಿಸಿ.
ಎಣ್ಣೆ ನಾನು ಗೋಲ್ಡ್ ವಿನ್ನರೇ ಯೂಸ್ ಮಾಡೋದು ಕರಿಯೋದಕ್ಕೆಲ್ಲ.
ಸಾಕು ಮಮ್ಮಿ, ಸಾಕು.
ಬಿಸಿಯಾಗಿದೆ, ಈಗ ಒಂದೊಂದೇ ಹಾಕೊಳ್ಳೋಣ.
ಸತತ ಅಂತಿಲ್ಲ,
ದೂರ ಇರು ದೂರ ಇರು. ಕೆಲವೊಂದ್ಸತಿ ಜಾಮೂನ್ ಹಾಕಿದಾಗ
ನೀಟಾಗಿ ಬೈಯುತ್ತೆ ಅದು. ಹಂಗ
ಇದಕ್ಕೆ ಹಾಕೊಳ್ತಾ ಇದೀನಿ, ಎಣ್ಣೆ ಎಲ್ಲ ಸೋಸ್ಕೊಳ್ಳಿ ಅಂತ ಹೇಳಿ. ಇವಾಗ ಒಂದೊಂದನ್ನೇ ಪಾಕಕ್ಕೆ ಹಾಕೊಳ್ಳೋಣ.
ಸರಿ ಮಮ್ಮಿ, ಕೊಡ್ತೀನಿ.
ಇದಿವಾಗ ಪಾಕದಲ್ಲಿ ಚೆನ್ನಾಗಿ ನೆನ್ಕೊಳ್ಬೇಕು.
ಕೊಡು
ಆಮೇಲೆ ನೆನ್ಕೊಂಡು ಆದ್ಮೇಲೆ ಹೆಂಗಾಗಿರುತ್ತೆ ಟೇಸ್ಟ್ ಮಾಡ, ಆಮೇಲೆ ಟೇಸ್ಟ್ ಮಾಡೋಣ.
ಕೊಡು.
ಬಾಕ್ಸಿಗೂ ಹಾಕೊಡ್ತೀನಿ, ನಿಮ್ಮ ಮ್ಯಾಮಿಗೂ ಹಾಕೊಡ್ತೀನಿ.
ಯಾವ್ದೆಲ್ಲ ಹಾಕತ್ತೆ?
ಬಾಕ್ಸಲ್ಲಿ ಲಂಚ್ ಬಾಕ್ಸ್.
ಯಾವ Lunch box ನಂದಲ್ಲಿ.
ಇವತ್ತು ಸ್ನ್ಯಾಕ್ಸ್ ಅಷ್ಟೇ, ಲಂಚ್ ಇಲ್ಲ. ಮನೇಲಿ ತಿಂಡಿ ತಿಂದು ಹೋಗ್ಬೇಕು.
ಹ್ಞೂ.
ಎತ್ತು ಕೈ ರೆಡಿ ಮಾಡೋಣ ಅಂತೇಳ್ಬಿಟ್ಟು ಕ್ರೀಮ್ ಹಾಕ್ತಾಯಿದ್ದೀನಿ. ನಾನು ಇವಳಿಗೆ ಆಲೋವೆರಾ ಲೋಷನ್ ಯೂಸ್ ಮಾಡ್ತೀನಿ, ಮಾಯ್ಶ್ಚರೈಸರು. ಮತ್ತು ಇದ್ರ ಮೇಲೆ ಒಂದು ಸನ್ಸ್ಕ್ರೀನ ಅಪ್ಲೈ ಮಾಡಿ ಕಳಿಸ್ತೀನಿ. ಇನ್ನೇನೂ ಸಹ ಹಾಕಲ್ಲ. ಲಿಪ್ ಬಾಂಬು ಮತ್ತು ಹಣೆಗೆ ನಾರ್ಮಲಾಗಿ ಐಲೈನರ್ನ ಇಟ್ಟು ಕಳಿಸ್ತೀನಿ. ಇನ್ನು ಬೇರೆ ಯಾವುದೇ ಥರದ ಕ್ರೀಮ್ ಆಗಲಿ ಪೌಡರ್ಸ್ ಆಗಲಿ ಯೂಸ್ ಮಾಡಲ್ಲ. ಯಾಕಂದರೆ ಅವಳದು ತುಂಬ ಸೆನ್ಸಿಟಿವ್ ಸ್ಕಿನ್ನು, ಅವಳ ಸ್ಕಿನ್ನಿಗೆ ಆಗಲ್ಲ ಅಂತ ಚಿಕ್ಕ ಪಾಪು ಇದ್ದಾಗಲೇ ಡಾಕ್ಟರ್ ಹೇಳ್ಬಿಟ್ಟಿದ್ರು. ಹಾಗಾಗಿ ಅವಾಗಿಂದನೂ ನಾನು ಅವಳ ಸ್ಕಿನ್ನಿಗೆ ಬೇರೆ ಥರದ್ದು ಯಾವುದನ್ನು ಟಚ್ ಕೂಡ ಮಾಡಿಲ್ಲ. ಮತ್ತು ಇವತ್ತು ತಿಂಡಿ ಪುಳಿಯೋಗರೆ ಮಾಡಿದ್ದೆ ಅವಳಿಗೆ ಟಿಫನ್ನಿಗೆ ಅಂತೇಳ್ಬಿಟ್ಟು ಅದನ್ನೇ ತಿನ್ನಿಸಿ ಕಳಿಸ್ದೆ. ಫ್ರೆಶ್ ಆಗೋಯ್ತು ಇವತ್ತು. ತಲೆ ಸ್ನಾನ ಮಾಡ್ಕೊಂಡು ಅವಳಿಗೆ 4 ಡೇಸ್ ಆಗಿತ್ತು ಫ್ರೆಂಡ್ಸ್ ತಲೆಗೆ ಸ್ನಾನ ಮಾಡಿಸಿರ್ಲಿಲ್ಲ, ಹುಷಾರಿರ್ಲಿಲ್ಲ ಅಂತೇಳ್ಬಿಟ್ಟು ಇವತ್ತೇ ತಲೆ ಸ್ನಾನ ಮಾಡಿಸಿರೋದು.
ನೋಡಿ ಮಿರಿ ನೋಡಿ. ನೋಡಿ, ಇವತ್ತು ಲಿಪ್ ಬಾಮ್ ಹಚ್ಚುತ್ತಾ ಇದೆ ಮಮ್ಮಿ.
ಡೈಲಿ ಹಚ್ಚಲ್ವಾ?
ಹ್ಮ್.
ಡೈಲಿ ಹಚ್ತೀನಿ ತಾನೆ? ಇವತ್ತು ಹಚ್ತಿದ್ದೀನಿ, ಇವತ್ತು ಮಾತ್ರ.
ಹ್ಮ್.
ಡೈಲಿ ಹಚ್ತೀನಿ ತಾನೆ?
ಹ್ಮ್.
ಮೇಲೆ ಹಣೆಗೆ ಇರೋ ಎಲ್ಲಿ? ತೋರಿಸು ಹತ್ರ ಹೋಗು. ನೋಡಿ ಜಾಮೂನ್ ಎಲ್ಲ ಪಾಕ ಹೀರ್ಕೊಂಡಿದೆ. ಎಷ್ಟೆಷ್ಟು ಚಿಕ್ಕದು ಮಾಡಿದ್ವಿ, ಎಷ್ಟೆಷ್ಟು ದಪ್ಪ ಆಗಿದೆ ನೋಡಿ. ತುಂಬ ಟೇಸ್ಟಿ ಟೇಸ್ಟಿ ಜಾಮೂನ್. ಬಾಯಲ್ಲಿ ನೀರು ಬರ್ತಿದೆ ನೋಡ್ತಾ ಇದ್ದೇನೆ. ಪಾಪುಗೆ ಹಾಕ್ಕೊಡೋಣ. ಇನ್ನು ಕೂದಲು ಒದ್ದೆ ಇತ್ತು, ಹಾಗಾಗಿ ಫುಲ್ ರಿಬ್ಬನ್ ಹಾಕ್ತಾಯಿಲ್ಲ, ಹಾಫ್ ಕೂದಲಿಗೆ ರಿಬ್ಬನ್ ಹಾಕ್ಬಿಟ್ಟು ಹಾಗೆ ಬಿಡ್ತಾಯಿದ್ದೀನಿ. ಹೇರ್ ಸ್ಟೈಲ್ ಹಾಗೆ ಚೆನ್ನಾಗಿ ಕಾಣಿಸ್ತಿತ್ತು, ಹಾಗೆ ಬಿಟ್ಟಿದ್ದೀನಿ. ಹಾಗೆ ಅಮ್ಮ ರೈಮ್ಸ್ ಹೇಳ್ಕೊಡು, ಒಂದು ರೈಮ್ಸ್ ಹೇಳೋಣ ಅಂತಿದ್ಲು. ಸರಿ ಬಾ ಅಂತ ಹೇಳ್ಬಿಟ್ಟು ರೈಮ್ಸ್ ಹೇಳ್ತಾ ಇದ್ದೀವಿ. ಕರಡಿ ಬೆಟ್ಟಕ್ಕೆ ಹೋಯಿತು, ಕರಡಿ ಬೆಟ್ಟಕ್ಕೆ ಹೋಯಿತು, ಕರಡಿ ಬೆಟ್ಟಕ್ಕೆ ಹೋಯಿತು ನೋಟ ನೋಡಲು. ನೋಡಿದೆ ನಾನು ಬೆಟ್ಟದ ಇನ್ನೊಂದು ಭಾಗ, ನೋಡಿದೆ ನಾನು ಬೆಟ್ಟದ ಇನ್ನೊಂದು ಭಾಗ, ಬೆಟ್ಟದ ಇನ್ನೊಂದು ಭಾಗ ಕರಡಿ ನೋಡಿತು. ಹಲಸು ತಂದಿತು ಜೇನು ಕಲಸಿತು, ಹಲಸು ತಂದಿತು ಜೇನು ಕಲಸಿತು, ಮರಿಗಳಿಗೆ ತಿನ್ನಿಸಿ ತಾನು ತಿಂದು ತೇಗಿತು, ಮರಿಗಳಿಗೆ ತಿನ್ನಿಸಿ ತಾನು ತಿಂದು ತೇಗಿತು, ಔ ಎಂದಿತು.
ನಾನು ತಿಂದು ತೇಗಿತು, ನಾನು ತಿಂದು ತೇಗಿತು.
ಅವಳನ್ನು ಕಳಿಸಿ ನಾನು ಹಿಂದೆನೇ ಪಟ್ಟಂತ ಟಿಫನ್ ಮಾಡಿಕೊಂಡು ಡ್ಯೂಟಿಗೆ ಹೋಗೋಕೆ ರೆಡಿ ಆದೆ. ನಾನು ಕೂಡ ಗಾಡಿನಲ್ಲೇ ಹೋಗ್ಬಿಡ್ತೀನಿ. ಅಲ್ಲಿಂದ 2 ಮಿನಿಟ್ಸ್ ಕೂಡ ಆಗಲ್ಲ ನಮ್ಮ ಮನೆಯಿಂದ ಮಠ. ಶ್ರೀ ಕಾಡಸಿದ್ದೇಶ್ವರ ಮಠ ನೊಣವಿನಕೆರೆನಲ್ಲೇ ನಾನು ಕೆಲಸ ಮಾಡೋದು. ಇದೇನೇ ನಾನು ವರ್ಕ್ ಮಾಡೋ ಜಾಗ. ಇನ್ನು ಅಲ್ಲಿ 2 ಎತ್ತುಗಳನ್ನ ಮೇಯೋದಕ್ಕೆ ಬಿಟ್ಟಿದ್ರು, ಅದನ್ನು ಹಾಗೆ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಅಲ್ಲಿ ಮುಂದೆ ಒಂದು ಶೆಡ್ ತೋರಿಸ್ತೀನಿ ನೋಡಿ. ಆ ಶೆಡ್ಡಲ್ಲಿ ಯಾವಾಗಲೂ ಲಕ್ಷ್ಮಿ ಅನ್ನೋ ಆನೆ ಇರುತ್ತೆ. ಆ ಆನೆ ಬಟ್ ಇವತ್ತು ಇಲ್ಲ, ಎಲ್ಲೋ ಹೊರಗಡೆ ಕರ್ಕೊಂಡೋಗಿದ್ದಾರೆ ಅನಿಸುತ್ತೆ. ಬಟ್ ಇದ್ದಾಗ ಪ್ರತಿಯೊಂದೂ ವೀಡಿಯೋ ಮಾಡಿ ಅವಕಾಶ ಸಿಕ್ಕಿದ್ರೆ ಹಾಕ್ತೀನಿ. ಇನ್ನು ಇದು ಗುರುಭವನ, ಇಲ್ಲಿ ಗುರುಗಳಿರ್ತಾರೆ. ನೋಡೋಣ, ಅವರು ಯಾವತ್ತಾದರೂ ವೀಡಿಯೋ ಮಾಡೋ ಅವಕಾಶ ಸಿಕ್ಕಿದ್ರೆ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತೀನಿ.
ಇನ್ನು ಇದು ಇವತ್ತಿನ ನನ್ನ ವ್ಲಾಗ್ ಆಗಿತ್ತು ಫ್ರೆಂಡ್ಸ್. ಇಷ್ಟ ಆದರೆ please like, share and subscribe my YouTube channel and please keep supporting friends. ನಿಮ್ಮ ಪ್ರತಿಯೊಂದು ಲೈಕು, ಪ್ರತಿಯೊಂದು ವ್ಯೂ ಕೂಡ ನನಗೆ ತುಂಬ ತುಂಬ important. So please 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 do support friends. Thank you.